ಇದನ್ನು ದಿನಕ್ಕೆ 1 ನಿಮಿಷ ಮಾಡಿ. 7 ದಿನಗಳಲ್ಲಿ ನಿಮ್ಮ ಜೀವನವೇ ಬದಲಾಗಿ ಹೋಗುತ್ತದೆ. ಆಧ್ಯಾತ್ಮ ಕನ್ನಡ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಅತ್ಯದ್ಭುತ ಅನುಭವಕ್ಕೆ ದಯವಿಟ್ಟು ಇಯರ್ಫೋನ್ ಬಳಸಿ. 7 ದಿನಗಳ ಕಾಲ ತಪ್ಪದೇ ಈ ರೀತಿ ಮಾಡುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ಇದರಿಂದ ನಿಮ್ಮ ಜೀವನದಲ್ಲಿ ಖಂಡಿತವಾಗಿಯೂ ಬದಲಾವಣೆಯನ್ನು ಕಾಣುತ್ತೀರಿ. ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಯಶಸ್ಸು, ಆರೋಗ್ಯ ಎಲ್ಲವನ್ನೂ ಪಡೆಯುತ್ತೀರಾ. ನಿಮ್ಮ ದಿನವನ್ನು ಈ ರೀತಿ ಶುರು ಮಾಡಿ. ನಾನು ಅತ್ಯುತ್ತಮ, ನಾನು ಅತ್ಯುತ್ತಮ ಎಂದು ನಿಮಗೆ ನೀವು ಹೇಳಿಕೊಳ್ಳಿ. ಈ ರೀತಿ ನಿಮಗೆ ನೀವು ಹೇಳಿಕೊಳ್ಳುವ ಧೈರ್ಯ ಮಾಡಿದ್ದೀರಾ? ಬೇರೆಯವರ ಜೊತೆಗೆ ನಿಮ್ಮನ್ನು ನೀವು ಹೋಲಿಕೆ ಮಾಡಿಕೊಳ್ಳಬೇಡಿ, ಏಕೆಂದರೆ ನಿಮ್ಮ ರೀತಿಯಲ್ಲಿ ನೀವು ಅತ್ಯುತ್ತಮವಾಗಿರುತ್ತೀರಿ. ಹಾಗಾಗಿ ಪ್ರತಿದಿನ ಬೆಳಗ್ಗೆ ನಾನು ಅತ್ಯುತ್ತಮ, I am the best ಎಂದು ಹೇಳುವ ಮೂಲಕ ನಿಮ್ಮ ದಿನವನ್ನು ಶುರು ಮಾಡಿ ಬದಲಾವಣೆಗಳನ್ನು ಗಮನಿಸಿ. ನನ್ನಿಂದ ಸಾಧ್ಯವಾಗುತ್ತದೆ. ಮುಂದಿನ 5 ವರ್ಷಗಳಲ್ಲಿ ಕೋಟ್ಯಾಧಿಪತಿ ಆಗಬೇಕು ಎನ್ನುವುದು ನಿಮ್ಮ ಕನಸಾಗಿದ್ದರೆ ನಿಮ್ಮ ತಲೆಯಲ್ಲಿ 2 ಬೇರೆ ಬೇರೆ ರೀತಿಯ ಒಳಧ್ವನಿ ಕೇಳಿಬರುತ್ತದೆ. ಮೊದಲ ಒಳಧ್ವನಿ ನಿಮ್ಮಿಂದ ಸಾಧ್ಯವಿಲ್ಲ ಎಂದು ನಿಮ್ಮನ್ನು ಕನ್ವಿನ್ಸ್ ಮಾಡಲು ಟ್ರೈ ಮಾಡುತ್ತದೆ. ಅಷ್ಟೆಲ್ಲ ಮಾಡಲು ನೀವು ಅರ್ಹರಲ್ಲ, ನಿಮ್ಮ ಬಳಿ ಇನ್ವೆಸ್ಟ್ಮೆಂಟ್ ಇಲ್ಲ, ಅಥವಾ ನೀವು ನೋಡಲು ಸುಂದರವಾಗಿಲ್ಲ ಎಂದೆಲ್ಲ ಹೇಳುತ್ತಾರೆ. ಆದರೆ ಮತ್ತೊಂದು ಒಳಧ್ವನಿ ಕೋಟ್ಯಾಧಿಪತಿ ಆಗಲು ಏನು ಬೇಕೋ ಅದೆಲ್ಲವೂ ನಿಮ್ಮ ಬಳಿ ಇದೆ ಎಂದು ಹೇಳುತ್ತದೆ. ನೀವು ಈ ಧ್ವನಿಯನ್ನು ಕೇಳಿಸಿಕೊಳ್ಳಬೇಕು. ಎರಡನೆಯ ಧ್ವನಿ ಚಿಕ್ಕದಿರಬಹುದು, ಆದರೆ ಆ ಧ್ವನಿಯನ್ನು ನೀವು ಕೇಳಿಸಿಕೊಳ್ಳಬೇಕು. ನಿಮ್ಮಿಂದ ಎಲ್ಲವನ್ನೂ ಮಾಡಲು ಸಾಧ್ಯ ಎನ್ನುವುದನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಿ. ನೀವು ನಿಮ್ಮ ಮೈಂಡ್ಸೆಟ್ ಅನ್ನು ಕ್ರಮಗಳನ್ನು ಕೈಗೊಳ್ಳಲು, ಪರಿಶ್ರಮ ಪಡಲು ಹಾಗೂ ಭಯವನ್ನು ಎದುರಿಸಲು ಸೆಟ್ ಮಾಡಬೇಕಾಗುತ್ತದೆ. ದೇವರು ಯಾವಾಗಲೂ ನಿಮ್ಮ ಜೊತೆಗಿದ್ದಾನೆ. ದೇವರು ಎಲ್ಲವನ್ನೂ ಮಾಡುತ್ತಾನೆ. ನಿಮ್ಮಿಂದ ಆದದ್ದನ್ನು ನೀವು ಮಾಡಿ, ನಿಮ್ಮಿಂದ ಸಾಧ್ಯವಾಗದೇ ಇದ್ದಿದ್ದನ್ನು ದೇವರು ಮಾಡುತ್ತಾನೆ. ನಿಮ್ಮ ಕನಸನ್ನು ಕೇಳಿ ನಿಮ್ಮ ಸ್ನೇಹಿತರು ನಗಬಹುದು. ನಿಮ್ಮ ತಂದೆ ತಾಯಿಗೆ ನಿಮ್ಮ ಕನಸಿನ ಮೇಲೆ ಭರವಸೆ ಇಲ್ಲದೇ ಇರಬಹುದು. ಆದರೆ ದೇವರು ನಮ್ಮ ಜೊತೆಗೆ ಯಾವಾಗಲೂ ಇರುತ್ತಾನೆ. ನಾವು ಮಾಡಬೇಕಾಗಿರುವುದು ಏನೆಂದರೆ ದೇವರಿಗೆ ನಮ್ಮನ್ನು ನಾವು ಸಮರ್ಪಿಸಿಕೊಳ್ಳಬೇಕು. ಯಾರಾದರೂ ಒಬ್ಬ ವ್ಯಕ್ತಿಯ ವಿಚಾರದಲ್ಲಿ ನೀವು ತಾಳ್ಮೆ ಕಳೆದುಕೊಳ್ಳುತ್ತಿದ್ದೀರಿ ಎಂದು ಅನ್ನಿಸಿದರೆ ದೇವರು ನಿಮ್ಮ ಜೊತೆಗೆ ಎಷ್ಟು ತಾಳ್ಮೆಯಿಂದ ಇದ್ದಾನೆ ಎಂದು ಒಮ್ಮೆ ಯೋಚಿಸಿ. ನಾನು ಒಂಟಿಯಲ್ಲ, ದೇವರು ಯಾವಾಗಲೂ ನನ್ನ ಜೊತೆಗಿದ್ದಾನೆ.
ನಾನು ವಿನ್ನರ್. ಎಲ್ಲಿಯೇ ಹೋದರೂ ನಾನು ಗೆಲ್ಲುತ್ತೇನೆ. ಗೆಲುವು ನನ್ನ ರಕ್ತದಲ್ಲಿದೆ. ನಾನು ಹುಟ್ಟಿರುವುದು ಗೆಲುವು ಸಾಧಿಸುವುದಕ್ಕಾಗಿ. ನಾನು ಚಾಂಪಿಯನ್ ಆಗಿ ಸಾಯುತ್ತೇನೆ. ಸೋಲು ನನ್ನ ಜೀವನದ ಆಪ್ಷನ್ ಅಲ್ಲ ಎನ್ನುವ ಆಟಿಟ್ಯೂಡ್ ಯಾವಾಗಲೂ ನಿಮ್ಮಲ್ಲಿರಲಿ. ಈ ತರಹದ ಆಟಿಟ್ಯೂಡ್ ಇಟ್ಟುಕೊಳ್ಳಬೇಕು. ಇಂದು ನನ್ನ ದಿನ. Today is my day. ನಿನ್ನೆ ಏನೇ ನಡೆದಿದ್ದರೂ ಹೊಸ ದಿನ, ಹೊಸ ಅವಕಾಶ, ಫ್ರೆಶ್ ಆಗಿ ದಿನವನ್ನು ಶುರು ಮಾಡುವ ಅವಕಾಶ ಸಿಗುತ್ತದೆ. ನಿನ್ನೆ ಇದ್ದಂತಹ ಅದೇ ವ್ಯಕ್ತಿ ನೀವಲ್ಲ. ಹಿಂದೆ ನಡೆದಿದ್ದರ ಬಗ್ಗೆ ಯೋಚಿಸುತ್ತಾ ಕೂರದೆ ಭವಿಷ್ಯದ ಬಗ್ಗೆ ಯೋಚನೆ ಮಾಡಿ. ನನ್ನ ಭವಿಷ್ಯ ಸುಂದರವಾಗುತ್ತದೆ. ಜೀವನದ ಅತ್ಯುತ್ತಮ ದಿನಗಳನ್ನು ನೀವಿನ್ನೂ ನೋಡಿಲ್ಲ. ಬೆಳಗ್ಗೆ ಎದ್ದ ಕೂಡಲೇ ನಗುತ್ತಾ ಈ ರೀತಿ ಹೇಳಿ, ಇಂದು ನನ್ನ ದಿನ. Today is my day. ಪ್ರತಿ ಮುಂಜಾನೆ ಎದ್ದ ನಂತರ ಈ ರೀತಿ ನಿಮ್ಮ ಮನಸ್ಸಿನಲ್ಲಿ ಹೇಳಿಕೊಳ್ಳಿ. ನಿಮ್ಮ ಜೀವನದಲ್ಲಿ ಎಲ್ಲವೂ ಬದಲಾಗುತ್ತಾ ಹೋಗುತ್ತದೆ. ನಿಮ್ಮ ನೋವುಗಳು ದೂರವಾಗುತ್ತದೆ. ನಿಮ್ಮ ಹೆದರಿಕೆಗಳು ದೂರವಾಗುತ್ತದೆ. ನಿಮ್ಮ ಆತ್ಮವಿಶ್ವಾಸ ಹೆಚ್ಚುತ್ತದೆ. ಏನನ್ನು ಬೇಕಾದರೂ ಸಾಧಿಸುವ ಶಕ್ತಿ ನಿಮ್ಮದಾಗುತ್ತದೆ. ಆ ದೇವರು ಖಂಡಿತ ನಿಮಗೆ ಒಳ್ಳೆಯದನ್ನು ಮಾಡಿಯೇ ಮಾಡುತ್ತಾನೆ. ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಆಧ್ಯಾತ್ಮ ಕನ್ನಡ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.